ಸ್ನೇಹಿತರೆ, ಇವತ್ತು ಶಿಶುನಾಳ ಶರೀಫರ ಮತ್ತೊಂದು ತತ್ವಪದ ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಅತ್ತ ಇತ್ತ ಹರಿದಾಡುವ ಮನಸ್ಸಿಗೆ ಅನ್ನುವಂಥ ತತ್ವಪದ ಇದು. ಈ ನಾಡಿನ ಬಹುದೊಡ್ಡ ತತ್ವಪದಕಾರರು ಸಂತ ಶಿಶುನಾಳ ಶರೀಫರು. ಅವರ ತತ್ವಪದಗಳಲ್ಲಿ ಎಂತಹ ಅದ್ಭುತವಾದಂತಹ ಒಂದು ಜೀವನ ಸಂದೇಶ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ನಮ್ಮ ಮನಸ್ಸನ್ನು ನಾವು ಹೇಗೆ ಇಟ್ಕೋಬೇಕು, ನಮ್ಮ ಮನಸ್ಸನ್ನು ನಾವು ನಿಯಂತ್ರಣ ಮಾಡಿಕೊಳ್ಳೋದು ಹೇಗೆ? ಒಂದು ವೇಳೆ ನಮ್ಮ ಮನಸ್ಸು ನಿಯಂತ್ರಣ ಇಲ್ಲದೆ ಹೋದರೆ ಏನಾಗ್ತದೆ? ಒಂದಿಷ್ಟು ಆಲೋಚನೆ ಮಾಡಬೇಕು. ಮನುಷ್ಯನ ಸ್ವಭಾವ ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದಲ್ಲ. ಮನುಷ್ಯನ ಮನಸ್ಸು ನಿಯಂತ್ರಣದಲ್ಲಿರೋದಿಲ್ಲ. ಅದು ಹೆಂಗಂದ್ರೆ, ಆ ಮಂಗನ ಹಾಗೆ ಟೊಂಗೆ ಟೊಂಗೆಗೆ ಹಾರ್ತಾ ಹೇಗೆ ಮಂಗ ಹೋಗ್ತದೆ, ಹಾಗೆ ಮನಸ್ಸು ಮಂಗನ ಹಾಗೆ ಚಂಚಲ ಆಗಿರ್ತಕ್ಕಂಥದ್ದು. ಆ ಚಂಚಲವಾಗಿರುವಂಥ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದೆ ಹೋದರೆ ನೆಮ್ಮದಿಯ ಜೀವನ, ನೆಮ್ಮದಿಯ ಬದುಕು ಸಾಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು. ಅದಕ್ಕೆ ಇಲ್ಲಿ ಶಿಶುನಾಳ ಶರೀಫರು ಹೇಳ್ತಾರೆ, ಅತ್ತ ಇತ್ತ ಹರಿದಾಡುವ ಮನಸ್ಸಿಗೆ ಅನ್ನುವಂಥ ತತ್ವಪದದಲ್ಲಿ ಬಹಳ ಸೊಗಸಾಗಿ, ನೇರವಾಗಿ, ನಿಷ್ಠುರವಾಗಿ ಹೇಳ್ತಾರೆ. ನೋಡಿ, ಕೆಲವೊಂದು ಸಲ ತತ್ವಪದಗಳು ಹೆಂಗಿರ್ತವೆ ಅಂದರೆ ನೇರವಾಗಿ, ನಿಷ್ಠುರವಾಗಿ, ನಿರ್ಭಿಡೆಯಿಂದ ಇರುತ್ತೆ. ಅಂಥ ಒಂದು ತತ್ವಪದ ಇಲ್ಲಿದೆ, ಗಮನಿಸೋಣ. ಅತ್ತ ಇತ್ತ ಹರಿದಾಡುವ ಮನಸ್ಸಿಗೆ ಮಚ್ಚಿಲ್ ಹೊಡೆದು ನಿಲ್ಲಿಸು ಜಾಣ. ಅತ್ತಲಿತ್ತ ಹರಿದಾಡುವ ಮನಸ್ಸಿಗೆ ಮಚ್ಚಿಲೆ ಹೊಡೆದು ನಿಲ್ಲಿಸು ಜಾಣ. ಕಡು ವಿಷಯದಿ ಸಂಸಾರಕ್ಕೆ ಮರುಗುತ್ತ ಪೊಡವಿ ತಳದಿ ಮಿಡಿಕ್ಯಾಡುವ ಮನಸ್ಸಿಗೆ, ಕಡು ವಿಷಯದಿ ಸಂಸಾರಕ್ಕೆ ಮರುಗುತ್ತ ಪೊಡವಿ ತಳದಿ ಮಿಡಿಕ್ಯಾಡುವ ಮನಸ್ಸಿಗೆ ಮಚ್ಚಿಲ್ ಹೊಡೆದು ನಿಲ್ಲಿಸು ಜಾಣ. ಸಿರಿ ಸಂಪದ ಸೌಭಾಗ್ಯ ತನಗೆ ಬಲು ಹಿರಿದಾಗಲಿ ಬೇಕೆಂಬುವ ಮನಸ್ಸಿಗೆ ಮಚ್ಚಿಲ್ ಹೊಡೆದು ನಿಲ್ಲಿಸು ಜಾಣ. ವಸುದೆಯೊಳಗೆ ಶಿಶುನಾಳಧೀಶನ ಹೆಸರ ಮರೆತು ಕೊಸರಾಡುವ ಮನಸ್ಸಿಗೆ ಮಚ್ಚಿಲೆ ಹೊಡೆದು ನಿಲ್ಲಿಸು ಜಾಣ, ಮಚ್ಚಿಲೆ ಹೊಡೆದು ನಿಲ್ಲಿಸು ಜಾಣ. ಗಮನಿಸಬೇಕು ಸ್ನೇಹಿತರೆ, ಇಲ್ಲಿ ಎಷ್ಟೊಂದು ನಿರ್ಭಿಡೆಯಿಂದ ನೇರವಾಗಿ ಹೇಳಿದ್ದಾರೆ. ಈ ನಿಯಂತ್ರಣವಿಲ್ಲದ ಮನಸ್ಸು ಕೇವಲ ಮನುಷ್ಯ ತನ್ನ ಐಷಾರಾಮಿ ಜೀವನಕ್ಕಾಗಿ ಬೇಕು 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 ಅನ್ನುವ ಹಾಗೆ ಗಾಣದೆತ್ತಿನ ಹಾಗೆ ತಿರುಗ್ತಾ ಇದೆ ಮನಸ್ಸು, ಚಂಚಲ ಆಗ್ತಾ ಇದೆ ಮನಸ್ಸು. ಎಷ್ಟಿದ್ರೂ ಸಾಲದು, ಅದಕ್ಕೆ ಈ ವಿಷಯಾದಿಗಳಲ್ಲಿ ಮುಳುಗಿರುವಂತಹ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದು ಹೇಗೆ? ಅದಕ್ಕೆ ಹೇಳ್ತಾರ, ಇದನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕಪ್ಪ ನೀನು, ಸುಮ್ಮನೆ ಅಲ್ಲ, ಮಚ್ಚಲೆ ಹೊಡೆದು ನಿಲ್ಲಿಸು. ಅಂದರೆ ಹೆಂಗೆ ನೋಡಿ, ಗ್ರಾಮೀಣ ಭಾಷೆಯಲ್ಲಿ, ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ವಿಶೇಷವಾಗಿ ಧಾರವಾಡದ ಭಾಷೆಯಲ್ಲಿ ಹೇಳಿದ್ದಾರೆ ಇವರು ಶರೀಫರು. ಹಳ್ಳಿ ಭಾಷೆಯಲ್ಲಿ ನಾವು ಮಾತಾಡ್ತಿರ್ತೀವಲ್ಲ, ಅವನಿಗೆ ಸುಮ್ಮನೆ ಹೇಳಿದರೆ ನಡೆಯಲ್ಲ, ಮಚ್ಚಿಲೆ ಹೊಡೆದು ಹೇಳಬೇಕು ಅವನಿಗೆ. ನೋಡ್ರಿ, ಮಚ್ಚೆ ಅನ್ನುವಂಥದ್ದು ಕೆಟ್ಟ ಪದ, ಅಂದರೆ ಹಳ್ಳಿ ಭಾಷೆಯಲ್ಲಿ ಬಳಸುವಂಥ ಪದ ಅಲ್ವಾ, ಸಾಮಾನ್ಯವಾಗಿ ವೇದಿಕೆ ಮೇಲೆ ಬಳಸುವಂಥ ಪದ ಅಲ್ಲ. ಆದರೆ ತತ್ವಪದಕಾರರಿಗೆ ಯಾವುದೇ ಮುಲಾಜಿಲ್ಲ, ತತ್ವಪದಕಾರರಿಗೆ ಯಾವುದೇ ಬಿಡೇ ಇಲ್ಲ. ಕೆಲವೊಂದು ಸಲ ಸೂಕ್ಷ್ಮವಾಗಿ ಹೇಳಿದರೆ ನಡೆಯೋದಿಲ್ಲ. ಅದಕ್ಕಾಗಿ ಕಟುವಾಗಿ, ನೇರವಾಗಿ, ನಿರ್ಭಿಡೆಯಿಂದ ಹೇಳ್ತಾರೆ. ಕಡ್ಕೋಳ ಮಡಿವಾಳಪ್ಪನವರಾಗಿರ್ಬೋದು, ಶಿಶುನಾಳ ಶರೀಫರಾಗಿರ್ಬೋದು, ಕೆಲವೊಂದು ಕಟುವಾದ ಪದಗಳನ್ನು ನಿರ್ಭಿಡೆಯಿಂದ ಬಳಸಿದ್ದಾರೆ. ಅದು ನಮ್ಮ ಜನರಿಗೆ ಅನಿವಾರ್ಯವೂ ಹೌದು. ಅದಕ್ಕೆ ಹೇಳ್ತಾರೆ, ಅತ್ತಲಿತ್ತ ಹರಿದಾಡುವ ಮನಸ್ಸಿಗೆ ಮಚ್ಚಲು ಹೊಡೆದು ನಿಲ್ಲಿಸಿ, ಅದಕ್ಕೆ ಬುದ್ಧಿ ಹೇಳುವಂತಟಗು. ಅದಕ್ಕೆ ಹೇಳ್ತಾರೆ, ಕಡು ವಿಷಯದಿ ಸಂಸಾರಕ್ಕೆ ಮರುಗುತ್ತಾ ಪೊಡವಿ ತಳದಿ ಮಿಡಿಕ್ಯಾಡುವ ಮನಸ್ಸಿಗೆ ನಿಯಂತ್ರಣನೇ ಇಲ್ಲ. ಅದು ಬೇಕು, ಇದು ಬೇಕು, ನೋಡಿ ಎಷ್ಟಿದ್ರೂ ಸಾಲದು, ಸಿರಿ ಸಂಪತ್ತು ವಿಷಯಾದಿಗಳು. ಅದಕ್ಕೆ ಮಚ್ಚಿಲು ಹೊಡೆದು ನಿಲ್ಲಿಸಪ್ಪ ಅದನ್ನು, ಇಲ್ಲ ಅಂದರೆ ನಿನ್ನ ನೆಮ್ಮದಿಯನ್ನು ಕಳ್ಕೊಂಡು ನೀನು ಹುಚ್ಚಾಗಬೇಕಾಗ್ತದೆ. ನಿನ್ನ ನೆಮ್ಮದಿಯ ಬದುಕು ನಡೆಸಬೇಕು ಅಂದರೆ, ಸಾರ್ಥಕ ಬದುಕು ನಡೆಸಬೇಕು ಅಂತಂದರೆ ನಿನ್ನ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಈ ಸಂದರ್ಭದೊಳಗೆ ನನಗೆ 12ನೇ ಶತಮಾನದ ಶಿವಶರಣರ ಒಂದು ವಚನ ನೆನಪಾಗ್ತದೆ ಸ್ನೇಹಿತರೆ. ಅವರು ಎಷ್ಟು ಸೂಕ್ಷ್ಮವಾಗಿ ಸೌಮ್ಯವಾಗಿ ಹೇಳ್ತಾರೋ, ಇಲ್ಲಿ ಶರೀಫರು ಅಷ್ಟೇ ಕಟುವಾಗಿ ಹೇಳ್ತಾರೆ. ಶರಣರು ಹೇಳ್ತಾರೆ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವಾ. ಎಂಥ ಅದ್ಭುತ! ಶರಣರು ಅಲ್ಲಿ ಹಾಗೆ ಸೂಕ್ಷ್ಮವಾಗಿ ಹೇಳಿದರು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಪ್ಪ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಪ್ಪ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಪ್ಪ ತಂದೆ. ನನಗೆ ಯಾಕ್ರಿ ಮತ್ತೊಂದು ಬೇಕು ಅಂದರೆ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟು ಹಾಗೆ ಮಾಡು. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಮತ್ತೊಬ್ಬರದು ನನಗೆ ಬೇಡ. ನೋಡಿ, ನೆಮ್ಮದಿಯ ಬದುಕಿಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೋಬಾರ್ದು ಅಂತಾರೆ ಶರಣರು. ಹಾಗೆಯೇ ಇಲ್ಲಿ ತತ್ವಪದಕಾರರು ಹೇಳ್ತಾರೆ, ಸಂತ ಶಿಶುನಾಳ ಶರೀಫರು ಹೇಳ್ತಾರೆ, ಈ ಮನಸ್ಸನ್ನು ನೀನು ನಿಯಂತ್ರಣದಲ್ಲಿ ಇಟ್ಕೋ.
ನೀನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿಲ್ಲ ಅಂದರೆ ನಿನ್ನ ಜೀವನದೊಳಗೆ ಶಾಂತಿ, ನೆಮ್ಮದಿ, ಸುಖಮಯ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹೇಳ್ತಾರೆ, ಯಾವುದು ಬೇಕು ಅದನ್ನು ಹಿಡಿ, ಯಾವುದು ಬೇಡ ಅದನ್ನು ಬಿಡು. ಆದರೆ ಇವತ್ತು ನಮ್ಮ ಜೀವನ ಹೆಂಗಾಗಿಬಿಟ್ಟಿದೆ, ಈ ಬದುಕಿನ ಜಂಜಾಟದೊಳಗೆ ಯಾವುದು ಬೇಕು ಯಾವುದು ಬೇಡ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಈ ದುಡ್ಡು, ಕಾಸು, ಹಣ, ಅಂತಸ್ತು, ಈ ಸಂಬಂಧಗಳು ಯಾವ ಶಾಶ್ವತ ಅಲ್ಲ. ಅದನ್ನೇ ಹೇಳ್ತಾರೆ ಅವರು, ನಶ್ವರವಾದಂಥದ್ದನ್ನು ಬಿಟ್ಟು ಶಾಶ್ವತವಾದಂಥದ್ದನ್ನು ಹಿಡಿ. ಅದಕ್ಕೆ ಈ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ನಿನ್ನ ಬದುಕನ್ನು ಸಾರ್ಥಕಪಡಿಸುವ ಅನ್ನುವಂಥದ್ದನ್ನು ಈ ತತ್ವಪದದಲ್ಲಿ ಶಿಶುನಾಳ ಶರೀಫರು ಅದ್ಭುತವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೊಂದು ನಾನು ಶರಣರ ವಚನವನ್ನು ಸಹಿತ ಉದಾಹರಿಸಿದೆ. ಯಾವುದೇ ಶರಣರು, ಸಂತರು, ದಾಸರು, ತತ್ವಪದಕಾರ ಅದನ್ನೇ ಹೇಳ್ತಾರೆ. ತಾತ್ವಿಕತೆ ಹಿನ್ನೆಲೆಯಲ್ಲಿ ಅದನ್ನು ನಾವು ಫಿಲಾಸಫಿ ಅಂತ ಕರಿತೀವಿ. ಹೀಗಾಗಿ ಇಂಥವುಗಳನ್ನು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ.